ನಮಸ್ಕಾರ gamers, welcome back to another. So ಬರ್ರಿಪ್ಪ, ಇವತ್ತಿನ solo vs squad ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಾತ್ರಿ ಗಾಯ್ಸ್ ಬೆಂಗಳೂರು ಮ್ಯಾಚ್? ಬಾ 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 ಬಾ, ನೋಡಾಕೆ ಆಡ್ಕಂಡು ಸಾಲಿ ನೋಡ್ರಿಪ್ಪ. ಲಾಸ್ಟ್ ತನಕನು ಉಚ್ಚಿ ತುದ್ಯಾಗ ಇತ್ತ, ಆಮೇಲೆ ತುದಿ ಬಿಂತ ಹೊರಗೆ ಬಂತ್ ನೋಡ್ರಿಪ್ಪ ನಂದಂತೂ. ಇಲ್ಲಾಂದ್ರೆ ಉಚ್ಚಿನೂ ಐತಿದ್ದಿಲ್ಲ ಆ ದಿವಸ. ಬರ್ರಿ, ಈಗ ನಾವ್ ಇಲ್ಲಿ ಮಿಕ್ ಪಿ ಅಲ್ಲೇ ಮಿಲ್ಲಿ ಇಳ್ದೇವಿ, ಪೀಕ್ ಅಂತ ಮಿಲ್ಲಿ ಇಳ್ದೆ ಮೇಲೆ ಓಹೋ ಯಾರು ಮಮ್ಮ ನೀ ಜುನ್ಕ್ಯಾನ್ ಮಗನ? ಬಾ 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 ಬಾ, ಯಪ್ಪ ಯಪ್ಪ ಪೂ, ಯಾಕಪ್ಪ ಪೂ, ಯಾಕೋ ಪೂ ಪೂ, ಏನ್ ಹೊಡೆದ್ರಿ ಗಾಯ್ಸ್, ಏನ್ ಹೊಡೆದ್ರಿ ಗಾಯ್ಸ್? ಅಯ್ಯಯ್ಯಯ್ಯ ಅಯ್ಯಪ್ಪ ದೇವ್ರ ದೇವ್ರ. ಓ ಇಲ್ಲಿ ಶಂಟಿನೋ ಇಲ್ಲಿ ಆ ಗಂಟಿನೋ ಆಡ್ಯಾನೋ. ಏ ಭೈ ಎಲ್ಲದಿರು ಅಲಾ ಇಸ್ಕಿ ಮಾಕ ಕಾಣಕ ಬಲ್ಲ ಅದಾರಲ್ರಿ ಗಾಯ್ಸ್ ಎಲ್ಲಾರು ಇವತ್ತು. ಏ ಭೈ ಏ ಜೋ ಯೋ ಎಲ್ಲೂ ಕಡಿ ಅಡಿ ಅಲ್ಲೇ ಮಕ್ಕೊಂಬಿಡು ಬಾಬಾ ನೀ ರಾಜೇಂದ್ರ, ಅಲ್ಲೇ ಮಕ್ಕೋರು ರಾಜೇಶ, ಇಲ್ಲ ನೀ ಅಲ್ಲೇ ಮಕ್ಕೋರು ರಾಜೇಶ. ನೀ ನನ್ನ ಯಾಕೋ ಹಿಂಗ್ ಮಾಡ್ತಿ ನನಗ? ಮತ್ ಓಹೋ ಅಲ್ಲಲ್ಲೋ ಇಲ್ಲಿ ಗಿಡದ ಮೇಲೆ ಹತ್ತು, ಅಲ್ಲಿ ಅಲ್ಲಿ ಮ್ಯಾಲೆ ಗಿಡದ ಮೇಲೆ. OP team wipeout, let's go. 3 kill ಆಗೈತೆ ಬರ್ರಿ ಗೈಸ್. ಇಳಿತಾ ಇಳ್ತಾ ನಮ್ ಜೋಡಿ. ಅಲ್ಲಿ ಮ್ಯಾಲ ಹತ್ಬೇಕಿತ್ತು ಕಾಕ ನೀ. CS ಗತ್ತೆ ನೀನು ಮ್ಯಾಲ ಹತ್ ಕುಂತಿದ್ರ ಮಸ್ತ್ ಕಾಣ್ತಿದ್ದಿ. ಬಾರಿ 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 ಬಾರಿ. ಇಲ್ಲಿ ನೋಡ್ರಿ ಗೈಸ್. ಆಹಾ ಬಾ ಬಾ ಬಾ, ಅಯ್ಯೋ ನೋವು ನೀ ಎಕ್ಸಾಮಿಟ್ ಈ ನಮ್ಮನ್ ಕೈ ಕೊಟ್ಟಿಲ್ವ ಮಾಮ ಇವತ್ತು. ಅಬ್ಬಾ ಬಾ, ಹಾ ಒಂದ್ ದಿವ್ಸ ಚಲೋ ಆಗ್ತಿ, ಒಂದ್ ದಿವ್ಸ ಕೆಟ್ಟ ಆಗ್ತಿ, ನಿಂದ ಏನೇನು ತಿಳಿದಿಲ್ಲಲ್ಲೋ. ಅದ್ ಏನ್ರ ಮಾಡಾಕ್ ನಿಂತೀವ ನನ್ ಜೀವನ, ಮಾಡ್ರ ಮಾಡ ಕಡೆ. ಬಾರಿ ಗೈಸ್, ಇಲ್ಲಿ ನಮ್ದು 3 ಕಿಲ್ ಆಗ್ಯಾವ, ಒಂದು ಟೀಮ್ ವೈಪೌಟ್ ಆಗೈತೆ ಅದ್ರಲ್ಲಿ. OP ಉಡ್ಸ್ಬೇಕಾರ ಬಾರ್ರಿ. ಓಹೋ ಓಯ್ kill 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 OP ಬರ್ಲಿ, ಕಿಲ್ ತಗೊಂಡೆ ಒಂದ. ಆಹಾ ಇನ್ನೊಬ್ಬ ಅದ, ಇನ್ನೊಬ್ಬ ಬಿತ್ತ ನೋಡ ಬಾ. ಹೆಂಗೈತಿ ಗಿಲಿ ಗಿಲಿ ಗಿಚ್ಚ ಶಾಟ್ ತಮ್ಮ. ಬರ್ರಿ ಗೈಸ್, ಇಲ್ಲಿ 5 ಕಿಲ್ ಆತ್ ನಮ್ದು. 2-2 ನಿಮಿಷನಾಗ ಒಂದೊಂದ್ ಕಿಲ್. ಒಬ್ಬ ರಿವೈವ್ ಮಾಡ್ತಾನ ಮಾಡಿ ನೀ ರಿವೈವ್, ನಾನ್ ನಿನಗ್ ಮುಟ್ಟುದಿಲ್ಲ. ನೀ ಮಮ್ಮ ನೀ ಇನ್ನೂ 10 ಸಲ ಮಾಡಲ್ಲ ರಿವೈವ್, ನಾ ಮುಟ್ಟುದಿಲ್ಲ. ಯಾಕಂದ್ರೆ ನಂಗೆ ಕಿಲ್ ಬೇಕಷ್ಟ. Kill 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 ಅದ್ ಕಿಲ್ಲಿಗೆ ಸಾಯತ್ತ ನಾ ಹೊರ್ತು ನಿನಗೆ ಹೊಡ್ಯಾಕ್ ಸಾಯೋದಿಲ್ಲ ಆತ. ಬರ್ರಿ. ಸೊ ಒಂದು ಹೀ ಮುಗೀತ್ರಿ ಗಾಯ್ಸ್, ಮುಗೀತಿ. ಯಪ್ಪ ರಿವೈವ್ ಮಾಡೋದು ಮುಗೀತು ಪಾ. ಎಲ್ಲಿ ಓಡೋಂಟಿ ಹೋಗಾಗ ಸಾಯ್ಬೇಕು ನೀ. ರಿವೈವ್ ಮಾಡಿದ್ಮೇಲೆ ನೀ ಜೀವಂತಿತ್ರ ಹೆಂಗ? ಎಲ್ಲಿ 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 ಅಯ್ಯೋ ಯಪ್ಪ ಆಕಾಶಕ್ಕೆ ಒಪ್ಪಿ ಬಿತ್ತ ನೋಡ, ಬಿತ್ತ ನೋಡ. 334 ಹೂವ ಬಾ ಅಲ್ಲಿ ಇಲ್ಲಿ ಇಲ್ಲಿ ಬಾ ಬಾ. ನಿಮ್ ಸ್ಕ್ವಾಡಿಗೆ ಹೆಚ್ಚು ತಿಂತೇನೆ ಬರ್ರಿ. ಬಾ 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 ಬಾರೋ ಬಾ. ಮ್ಯಾಲೆ ಇಳತಾನ ಮತ್ತೆ ಯಾವ ಹುಲಿಗಳು ಇಳತಾವ ನಿಮ್ಮ ಇಲ್ಲಲ್ಲ. ಆ ಒಬ್ಬ ಹುಲಿ ಅದಾನ್ರಿ ಅದ, ಆ ಒಬ್ಬ ಹುಲಿ ಹಿಂಗ್ ಹೊಡಿತಾನ ಹಿಂಗ್ ಹೊಡಿತಾನಲ್ಲ ಅವನ್ ಜೀವನ್ಯಾಗ ಅವ್ನ ಅಜ್ಜಿ ತಗಡ CSK ಹೆಂಗ್ ಆಗೈತಲ್ರಿ ಹಂಗ ಆಗ್ಬೇಕು. ಬಾ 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 ಬಾ, ಕ್ಯಾ ಲೂಟ್ ಮಾರ ಶಬೀರ್ ಲಡ್ಕಿ ತೋರಿ ನೀ ಮಾ ಕಿ ಯಾಕ ಬಾ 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 ಕಾಕ ಅಕ್ಕ ಬೇ. ಅಯ್ಯೋ ಅಕ್ಕ ಉಪಂಗ ಅಕ್ಕ ನೀ ಏನ್ ಮಾಡ್ಬೇಕಂತ ಕುಂತೀವಿ ಅಕ್ಕ ನಂದು. ಅಯ್ಯೋ ಅವ್ವ ಮ್ಯಾಕ್ಸ್ ಅಲ್ಟ್ರಾ ಅಕ್ಕ ನೀ ನಂದು ಅಲ್ಟ್ರಾ ಅವ್ವ ಏನು ಹಾಕಿತ್ವೆ ಅಕ್ಕ ನನ್ನ ಜೀವನ ಏನ ನಿಂದು. ನೀ ಮ್ಯಾಕ್ಸ್ ಅಲ್ಟ್ರಾ ಏನ್ರ ಆನ್ ಮಾಡಿ ನನಗೆ ಹೊಡೆದ್ಗಿದ್ದಿದ್ದೆ ಅಂದ್ರೆ ಯಾವ್ದಕ್ಕ ನಿನ್ phone? iPhone Max ultra. Okay okay, ಯಾ ಇದು ಫಸ್ಟ್ ಟೈಮ್ ಕೇಳಿದ್ ನೋಡ್ರಿ ಗೈಸ್ ನಾ ಐಫೋನ್ ಮ್ಯಾಕ್ಸ್ ಅಲ್ಟ್ರಾ.
ಬರ್ರಿ ಗೈಸ್, ಇಲ್ಲಿ ಮುಗ್ದೈತೆ ಅನ್ಸ್ತೈತಿ, 7 ಕಿಲ್ ಆಗೈತೆ ಬರ್ರಿ. ಸೊ ಗೈಸ್, ಮೀನ್ ಫೈನಲಿ ಬಿಟ್ಟು ಬಂದೆ. ಬಟ್ ಇಲ್ಲಿ ಯಾರೋ ಕಕ್ಕ ಮ್ಯಾಲ ಅದಾನ ಅಲ್ಲಿ ಇಲ್ಲಿ ಇಲ್ಲಿ. ಓಹೋ, ಅಲ್ಲಿ ನೋಡು, ಅರ್ಸನಲ್ನಾಗ ಒಬ್ಬ, ಇಲ್ಲೊಬ್ಬ. ಓಕೆ ಓಕೆ, ಫಸ್ಟ್ ಅರ್ಸನಲಿಗೆ ತೊಗೊಂಡ್ಬಿಡು ಬರ್ರಿ ಗೈಸ್. ಅರ್ಸನಲ್ ಓಡ್ ಹೋಗ್ಬಾರ್ದು, ಇವನು ಓಡ್ ಹೋಗ್ಬಾರ್ದು ಅಂತ ಭಾಳ ಆಸೆ ಐತಿ. ಇನ್ನು ಅರ್ಸನಲ್ ಓಡ್ ಹೋದ ಅಂದ್ರೆ ಇವ್ ಓಡ್ ಹೋಗ ಭಾಳ ಒಂದ್ ಮನಿ ಆ ಬೇಸರಾನು ಐತಿ. ಏನ್ ಆಕೇತ್ ನೋಡು ಬರ್ರಿ. ಆ ಬೈ, ಏ ಓಡ್ ಹೋಗ್ಬೇಡ, ಏ ಬೈ ಶಬೀರ, ಬೀಳು ಬೀಳು, ಹೆಡ್ ಬೀಳು ಹೆಡ್ ಬೀಳು. ಅಲ್ಲ, ಇವ್ ನಾವು ಉಡ್ಸ್ಬೇಕರ್ಲಿ ಬಾಡ್ಯಾನ ಮಗನ, ಈ ಕೈ ಕೊಟ್ಟೆಲ್ಲೋ. ಆ ನೀ ಬಾರು ಅಣ್ಣ, ಇವ್ರ ಬಾರು, ಇಬ್ರನ್ಯಾಗ ಒಬ್ರ ಬರ್ರು ಮಾರ, ಇಬ್ರು ತಲೆ ಕೆಡಿಸಿ ನಿಂತಿರಲ್ಲೋ ನಂದ. ಆ ಕಾಡು ಕಾಣು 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 ಬೈ, ಮಕ ತೋರ್ಸು. OP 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 ಬಿತ್ತು ನೋಡ. TWG TW TDW legend, ನೀ ಜಂಡ್ ಅದಿ ಬಿಡಪ್ಪ, ಏನೋ ಹೇಳಿ, ನೀ ಲೆಜೆಂಡ್ ಅದಿ. ಆಹಾ ಬರ್ರಿ ಗೈಸ್, ಹಿಟ್ಲಿ ಸತ್ತ. ಇನ್ನು ಮುಂದೆ ಇನ್ನೊಬ್ಬ ಪ್ಲೇಯರ್ ಇದ್ದ, ಅವನ ಕಡೆ ಹೋಗು ಬರ್ರಿ. ಅವ ಅದಾನು ಎಲ್ಲಿ ಹೋಗ್ಯಾನು ಯಾರಿಗ್ ಗೊತ್ತು, ಓಡ್ ಹೋಗಿರ್ತಾನ ಈಗ. ಬರ್ರಿ ಗೈಸ್, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ, ಪೀಕಿಗೆ ಬಂದೆ ಡೈರೆಕ್ಟ್. ಈಗ ಪೀಕ್ನ್ಯಾಗ ಯಾರು ಅದಾರ ನೋಡುನು. ಇದ್ದ ಅಂದ್ರೆ ಪಕ್ಕ. ಆಹಾ, ಅಲ್ಲಿ ಇಲ್ಲಿ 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 ಏನ್ ಹಚ್ಚತಿ? ಓ ಪಾಪ ಪಾಪ, ಅಯ್ಯೋ ಅಯ್ಯೋ, ಆಹಾ, ಏನು ಒಂದು ಹೊಸ ದಾರಿನ ಮಾಡ್ಕೊಡ್ತೀವಿ ಲೋಕಕ್ಕ ನನಗೆ. ಪುಣ್ಯ ಆತ್ಲಿ ರಾಣಿ ಕಾಕ ನಿನಗೆ. ರಾಣಿ ಕಾಕ, ನಿಮ್ ಸ್ಕ್ವಾಡ್ ಮ್ಯಾಲ ಇದ್ರೆ ಭಾಳ ಚಲೋ ಆಕಿತ್ತ, ಅವ್ರಿಗೂ ಹೊಡೆದ್ ಮುಗಿಸ್ಬಿಡ್ತೇನಿ. ಪಟ್ಟ ಪಟ ಎಲ್ಲದಾರ ನಿಮ್ ಒಬ್ಬೊಬ್ರು ಸ್ಕ್ವಾಡ್ದವ್ರು ನನ್ನ ಮುಂದೆ ಬರಬೇಕ. ಈಗ ನೀವು ಏನ್ ಮಾಡ್ತೀರಿ ನನ್ಗೆ ಗೊತ್ತಿಲ್ಲ, ನನ್ನ ಮುಂದೆ ಬರಬೇಕನ ಅವ್ರಿಗೆ ಹೊಡಿಯಬೇಕತ್ತಮ್ಮ. ನೀ ಏನ್ರ ಮಾಡ್ಕೋ, ಹೊಯ್ಕೊಂತ ಹೋಗ, ಸತ್ಯಾನಾಶ ಹೋಗು ಅಂತೇನ. ಏ ಭೈ ಬರ್ರಿ, ಯಾರು ಬಾಬಾ ಇದೊಂದು ಹಾಕಿಟ್ಟಾರಿಪ್ಪ ಇಲ್ಲಿ, ಭಾಳ ಮುಷ್ಕಿಲ್ ಆಕೈತಿ. ಯಾಕಂದ್ರೆ ಆ ಕಡೆಯಿಂದ ಹೊಡಿತಾರು, ಈ ಕಡೆಯಿಂದ ಹೊಡಿತಾರು, ಒಂದು ತಿಳಿದಿಲ್ರಿ ಗೈಸ್, ಬಟ್ ಹೊಡಿತಾರ ಪಕ್ಕ. ಅದಕ್ಕೆ ನೋಡ್ಕೊಂಡು ಆಡ್ಬೇಕು. ಬರ್ರಿ ಗೈಸ್, ಬರ್ರಿ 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 ಬರ್ರಿ, ಆರಾಮ್ ಮ್ಯಾಲ ಹೋಗುಣ್ರಿ ಗೈಸ್. ಮ್ಯಾಲ ಹೋಗೋನು, ಮ್ಯಾಲ ಅಂತ ಹೋಗುದಿಲ್ಲ ಬಿಡ್ರಿ. ಅವ್ನ್ ಲೂಟ್ ಹೊಡಿನು. ಓ ಅಲ್ಲೂ ಮುಂದೆ ಎನಿಮೆ ಅದಾರ ಗೈಸ್, ಮುಂದೆ ಎನಿಮೆ ಅದಾರ, ಆರಾಮ್ ಸರಿ ಲೂಟ್ ಹೊಡಿನು. ಅವ ಏನ್ ಗನ್ ಲೂಟ್ ಇತ್ರಿ ಒಂದ್ ಕಡೆ, ಬಾಡಾನ್ ಮಗನ್ ಕಡೆ. ಅಲ್ಲಿ ಇಲ್ಲಿ ಅಕ್ಕ, ಓ ಅಕ್ಕ, ಓಪಿ ಬೀಳ್ ಬೀಳು, ಓ ಪಿ ಹೇಮಂತ, ನಿಂದ ಎಲ್ಲೈತು ಮಂತ್ಲಾ? ಯಾಕಪ್ಪ ಯಪ್ಪ ಯಪ್ಪ, ಏನ್ ತಲಿ ಬಿಟ್ಟು ಮನೆ ನಿಂದ ಹೇಮಂತ? ಇನ್ನೊಮ್ಮೆ ಸಿಗ್ಬ್ಯಾಡಪ್ಪ ನನ್ನ ಮುಂದ, ನಿನ್ನ ನಿನ್ನ ಹೆಣನ ಹೊರ್ತೇನಪ್ಪ. ಮತ್ತ ಏನ್ ಸತ್ಯ ಕಕ್ಕ, ಮತ್ ಭಾಳ ಜನ ಅದಾರ ಈಗ ಇಲ್ಲಿ. ಇವು ನೋಡು, ಬಿತ್ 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 ಓಪಿ ಪಾಂಡು, ಯಾಕಪ್ಪ ಪಾಂಡು, ಎಲ್ಲೇ ಎಲ್ಲೇ ನೋಡಾತಿ ಪಾಂಡು? ಹಾ, ನಂದ್ ಮೊದಲ ನಶೀಬ್ ಗಾಂಡು, ನೀ ಹಿಂಗ ನೋಡ್ಬೇಡ ನನ್ಗ ಪಾಂಡು. ಅಲ್ಲಿ ನೋಡ್ ಮ್ಯಾಲ ಇನ್ನೊಬ್ಬ ಹೋದವ, ಹೋದ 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 ಹೋದ, ಇನ್ ಮ್ಯಾಲ ಹೋಗ್ಬೇಕೇನ? ಅವ್ವ ಅಯ್ಯಮ್ಮಾಗೆ, ಏ ಗನ್ ಕೈಯಾಗ ಬಾರು ಅಪ್ಪ ದೇವ್ರ. ಏ ಬೈ ಬೈ, ನಾನು ಏ ವಾಪಸ್ ಬರಾಕತ್ತ. ಏ ಆಫ್ಲೈನ್ ಆಕ್ಟಿಂಗ್ ಆಕ್ಟಿಂಗ್ ಶಬಿತ್ ಬಿನಾಲ್ತಿ ತಗೋ. ಆಸ್ಮಾ ಆಸಾಮ ಯಾಕಪ್ಪ ಮಂದಿ ನನಗೆ ನುಬ್ಡಾಗ ಹೊಡ್ಯಾತಿ ಅಂತ ಅನ್ಬೇಕೇನು? AWM ತಗೊಂಡ್ ಬಂದಾನ್ರಿ ಗಾಯ್ಸ್. AWM ನೋಡ್ಸಕ್ ಬಂದಿಲ್ಲ ಅಂತೂ. ಅಯ್ಯಲ್ಲಿ ಆ ಸಾಯಕ ಒಲ್ಲೆ ಅಂತಿಲ್ಲು ಯಪ್ಪ. ಮ್ಯಾಲ ಹೋಕೇನ್ ತೆಗಿರು ಮಾರ್ಯಾನ, ಮ್ಯಾಲ ಹೋಕೇನ್. ವಾಪ ಹೊಡೆದಿದ್ದಿರು. ಏ ಭಾಳ ಜನ ಅದಾರ್ರಿ ಗಾಯ್ಸ್ ಗಾಯ್ಸ್. ಏ ಬೈ ಬೀಳುವ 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 ಯಪ್ಪ, ಮ್ಯಾಲ ಹೋಗ್ಬೇಕ್ರಿ ಗೈಸ್, ಇಲ್ಲಂದ್ರ ಆಗುದಿಲ್ಲ. ಬಂದೆ ಕಾಕ, ಬಂದೆ, ಓ ಪಿ ಬಂದೆ ಬರ್ರಿ ಗೈಸ್. ಮ್ಯಾಲಿಗೆ ತಗಡ ತಂಗಡ ತಂಗಡನ ಹೊಡಿತೇನೆ ನೋಡಿ. ಈ ಬರ್ದಿರನ ಆತ್ ತಗೋ. ಇಬ್ರಿಗೂ ಹಿಂಗ್ ಹೊಡಿತೇನಲ್ಲ, ಇಬ್ರಿಗೂ ಹಿಂಗ್ ಹೊಡಿತೇನೆ ತಗೋ. ನನ್ನ ಬಾಂಬನ್ ಹಿಡ್ದ ಎಲ್ಲೈತು ಬಾಂಬ, ಎಲ್ಲಿ ಬೀಳಾತಿಲಿ?
ಚಿನಾಲ್ಕೆ ಬಾಡ ಮಗನ ಬಿತ್ತು ನೋಡ ರಾಣಿ. ನೀ ಮ್ಯಾಲ ಮತ್ ಕೊಟ್ಟ ರಾಣಿ, ಮತ್ತ ನೀ ಈ ಕಡೆ ಬರ್ತೇವಲ್ಲ ರಿಸ್ಕ್ ನಿಂದ ಆತ್ ನೋಡಿಲ್ಲ ಪಿಸ್ಕ. ಏನಪ್ಪಾ ರಾಣಿ, ನಿಮ್ ತಂಗಿಗೆ ಹೇಳು ರಿಸ್ಕಿಗ. ಯಪ್ಪ ಸಾಯು ಮಾರ ಜೋಕ್ ಮಾರ. 14 ಕಿಲ ಆತ್ ಬರ್ರಿ ಗೈಸ್, ಇನ್ನೂ 16 ಜನ ಉಳ್ದಾರ. ಅಲ್ಲಿ ಕೆಳಗೊಬ್ಬ ಎನಿಮಿ ಓಪಿ ಬಾ ಬಾ ಮ್ಯಾಲ. ಅವ್ವ ಅಯ್ಯಪ್ಪ ಅಯ್ಯಗಮ್ಮ ಯಪ್ಪ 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 ಹೊಡ್ಯಾಕ್ತಾರಲ್ಲೂ. ಹಿಂದ್ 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 ಸ್ವಲ್ಪ ಸೇಫ್ ಆಡ್ಬೇಕು, ಸೇಫ್ ಆಡ್ಬೇಕು, ಸೇಫ್ ಆಡ್ಬೇಕು. ಬರ್ರಿ ಬರ್ರಿ ಬರ್ರಿ, ಸೇಫ್ ಆಡೋ ಬರ್ರಿ ಗೈಸ್. ಆದ್ರ ಮ್ಯಾಲ ಒಬ್ಬ ಬಂದಾನ್ರಿ ಗೈಸ್ ಮ್ಯಾಲ. ಓಯ್ ಏ ಬೈ ಹೆಂಗ್ ಬಂದಿವು ಮರ, ನಾ ಬರಾಕತ್ತಿದ್ದೆ ಅಲ್ಲೋ ಅಲ್ಲೇ ಯಪ್ಪ ಹೊಡ್ಯಾತನ್ರಿಪ್ಪ ಇವ. ಝೋನು ಮುಕ್ಕಳಿರು ಕಟ್ ಮಾಡತ್ತೈತ್ ಬಿಡ್ರಿ ನಂದು. ಹಾ ಭಾಳ ಭಾಳ ಕಟ್. ಅಯ್ಯೋ ಅಯ್ಯೋ ಎಲ್ಲಿ ಹೊಡ್ಯಾತಿವು ಪಾಪ ಪಾಪ ಪಿತ್ ಪಿತ್ ಬೇತ್ ಬೇತ್. ಏನ ಮುಗುದಿ ಕಾಕ, ನೀ ನೀನು ಇನ್ನು ಹೆಣ ಹೊರ್ತೆ ನಾನು ಸಾಯೋ ಲೇ ಭಾಯ್ ಸಾಬ್. ಇನ್ನೂ ಸಾಯಕ್ ವಲ್ಲಂತಿಲ್ಲು, ಏನ್ ತಿಂದು ಬಂದಿವಿ ಅಂತ ಅದು ಓಪಿ ಬಿತ್ತು ಬರ್ರಿ guys. OP god Aryan Aryan bro ಸಾಯ್ಬೇಕು by. ಹಿಂಗ್ ಹಿಂಗ್ ನಿಂತ್ರ ನಾವೇನ್ ಮಾಡೋಣ, ನಾವ್ ಎಲ್ಲಿ ಹೋಗುನು? ಹಾ ನೀ ಸಾಯಕ ವಲ್ಲೆ ಅಂತ ಅಂದ್ರ ನಾವ್ ಫ್ರೀ ಫೈರ್ ಆಡುನು ಏನ್ ಬಿಟ್ಟು ಹೋಗುನು ಹೇಳಿನ ಹೇಳ. ಹಾ ಐತಿಲ್ಲ ಅದು ಸಾಯು ಕಾಕ. ಅವ್ವ ಏ ಗನ್ ಕೈಯಾಗ ಯಾವ್ದು ಬರತ್ತಿತ್ತು ಯಪ್ಪ. ಏ ಸಾಯು ನಿಮ್ಮ ಒಂದ್ ಬಿಸ್ರೆ. ಏ ಓಪಿ ಹೋದ. VR VIR VIP ಅದ, VIP ಅದ, VIR ಅಲ್ಲ VIP ಅಂತ ಹಚ್ಕೋಕಕ್ಕ. ಇನ್ ಕೆಳಗೆ ಹೋಗುಂ ಬರ್ರಿ ಗೈಸ್. ಕೆಳಗೆ ಹೋಗುದ್ ಸಮಯ ಬಂದಿದೆ. ಬಟ್ ಎನಿಮಿ ಭಾಳ ಜನ ಅದಾರಿ ಕೆಳಗೆ. ಫಸ್ಟ್ ಹೀಲ್ ಆಗುನು ಜಿಗದ್ರ ಮತ್ತೆ ಎಲ್ ಪೂರ ಖಾಲಿ ಆಗ್ಬಾರ್ದು. ಬಟ್ ಎನಿಮಿ ಗಾಡಿ ಒಂದ್ ಹೋತ. ಅಯ್ಯೋ ಯಪ್ಪ ನಾ ಇಲ್ಲೇ ಸಾಯಿಸ್ತಾರೇನು ನನಗ. ಗಾಡಿ ಓಡೋತ್ರಿ ಗೈಸ್, ಗಾಡಿ ಹೋತ ಗಾಡಿ ಹೋತ. ಏ ಬೈ ಏ ತಗೋ ತಗೋ. ಅಬ್ಬಾ ಸತ್ತ ಬರ್ರಿ ಗೈಸ್, let's go. ಈಗ ಹೋಗುಂ ಬರ್ರಿ. ಹಗ್ಗ ನಾವು 17ನೇ ಕಿಲ್ ಅಲ್ಲಿ ಬರಾಕತೈತ್ರಿ ಗೈಸ್. ಅಬ್ಬಾ ಹೀಲ್ ಆಗು ಫಸ್ಟ್, ಹೀಲ್ ಆಗು. ಆ ಸೂಪರ್ ಮೆಡಿಕೇಟ್ ತಗೊಳ್ಳೋಣ, ಸೀದಾ ಝೋನಿಗೆ ಹೋಗ್ ಬರ್ರಿ ಗೈಸ್. ಇಲ್ಲಿ 17 ಕಿಲ್ ಆತ್ ಬರ್ರಿ ಗೈಸ್. ಅಲ್ಲಿಂದ ಸೀದಾ ಈಗ ಝೋನಿಗೆ ಬರಾತೇನ್ರಿ ಗೈಸ್. ಉಳ್ದೆ ಹೆಂಗೋ ಹೆಂಗೋ. But enemy oh my god ನೋಡ್ಗಿದ್ದಾನಂತ ನಾನೇ ಇಲ್ಲೇ ಹೇಳ್ದೆ. ಬಟ್ ಬಿತ್ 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 ಸಾಯ್. ಏ ಬೈ ಒಂದು ಬುಲೆಟ್ ಓಪಿ ಶುಭಮ್ ನಿನ್ ಬಾಮ್ ಎಲ್ಲ ಮುರಿದು ಹೋತು ಶುಭಮ್. ಹೆಂಗೈತಿ? ನಿನ್ ಕುಂಡ್ಯಾಗ ಇಟ್ಟೆ ನೋಡು ಬೈ, ಇವೆಲ್ಲ ಬುಲೆಟ್ಸ್ ಕುಂಡಿಗೆ ಸಟ್ ಫಟ್ ಟುಡುಮ್ ಅಂತ ಬಿತ್ತು ಬರ್ರಿ ಗೈಸ್. 18 ಕಿಲ್ ಆಗೈತಿ. ಏನ್ ಭೂಯ ಮಾಡ್ಬೋದೇನ್ ನೋಡುಮ್ ಬರ್ರಿ ಪಾ. ಅದಕ್ಕಿಂತ ಮೊದಲು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಎಲ್ಲಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿಪ್ಪ, ದಯವಿಟ್ಟು ಮಾಡ್ರಿ. ಒಪ್ಪಿ ಹಿಂದೊಬ್ಬ ಎನಿಮಿ ಬಾಯ್, ನೀ ಹೇಳಿ ಭಾಳ ದೊಡ್ಡ ತಪ್ಪು ಮಾಡಿದಿ. ಬಾಯ್ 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 ಬಿತ್ತು ನೋಡ. ಶುಭಮ್ ಏನ್ ಚಡ್ಡಿ ತಮ್ಮ ಶುಭಮ್ ಯಾರ್ಯಾರು ಶುಭಮ್ ಬೈ ಶುಭಮ್ ಪೂರ ಗ್ಯಾಂಗ ಶುಭಮ್ ಏನಿದೆ ಅಲ್ಲಿ ಇಲ್ಲಿ ಬಾಡ ಮಗನ ಅಲ್ಲಿ. ಅವನು ಶುಭಮ್ ಇವನು ಶುಭಮ್ ಅವನು ಶುಭಮ್ ಇವನು ಶುಭಮ್. ನಾ ಏನು ಹೇಳ್ತೇನೋ ಎಲ್ಲಿ. ಬಟ್ ಇಲ್ಲೊಬ್ಬ ಎನಿಮಿ ಇದ್ದಲ್ರಿ, ಯಾರೋ ಹೊಡೆದ್ರಿ ಗೈಸ್ ನನಗ. ಅಲ್ಲಿ ಇಲ್ಲಿ ಇಲ್ಲಿ ಬಂದಲ್ಲು ಯಪ್ಪ. ವಾ ಯಪ್ಪ ಇಗ್ಲು ಆ ಮಿಸ್ ರಿಯಾ ಅವ್ರಿ. ಅಯ್ಯವ್ವ ಅವ್ವ ಸತ್ರಿ ಗೈಸ್, ನನ್ನ ಹೆಣ ಹೊತ್ರಿ ಗೈಸ್ ಇವ್ರ. ಹಾ ಹಿಂಗ ಆಗುದಿಲ್ರಿ ಗೈಸ್. ಯಪ್ಪ ಹೀಲಾಗು ಮ್ಯಾಲ ಹೋಗುನ್ ತೆಗಿವು. ಬಂದಾವ ಬಂದಾವ ಯಪ್ಪ ಲೂಟ್ ಆಮೇಲೆ ಹೊಡಿ ಬರ್ರಿ ಗೈಸ್. ಅವ್ವ ಬಂದಾರು ಮಾರಾಯ, ಬಂದಾರು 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 ಬಂದಾರ. ಬಾ ಬಾ ಬಾ, ಒಬ್ಬೊಬ್ಬರ ಬಾಗಿ ಬರ್ಬೇಕು. ಓಪಿ ಇಲ್ಲೇನ್ ಮಾಡತ್ತೀವಿ ಕಕ್ಕ ಕಕ್ಕ? ಬಿತ್ತು ನೋಡ್ ಬಿತ್ತು ನೋಡ್ ಕಕ್ಕ ಬಿತ್ತು. ಹೆಡ್ ಶಾಟ್ ಹೆಡ್ ಶಾಟ್ ಓಜಿ ಬಬ್ಲಿ ಅನ್ನೋನ್ ಬಾಯ್, ಅನ್ನೋನ್ ಬಾಯ್, ನಿನಗೆ ಅನ್ನೋನ್ ನೋಡಿನ ಒಳದ ನೋಡು ಬಾಯ್. ಬರ್ರಿ ಗೈಸ್, ಇಲ್ಲಿ ಲಾಸ್ಟ್ 21 ಕಿಲ್ ಆಗ್ಯಾವ ನಮ್ಮ. ಲಾಸ್ಟ್ 5 ಜನ ಅದಾರ. ಇವ್ರ ಮುಂದಿನ ಟೀಮ್ ಒಂದ್ ಬಂದೈತ್ರಿಪ್ಪ, ಇವ್ರಿಗೆ ಹೊಡಿಬೋದೇನ್ರಿ ಗೈಸ್? ಲಾಸ್ಟ್ ಅದಾರೋ. ಆ ಓ ಒಂದ ಬುಲೆಟ್, ಅಯ್ಯೋ ಯಪ್ಪ, ಒಂದ ಬುಲೆಟ್ ಇತ್ತಲ್ಲೋ. ಶಟ್ ಬ್ರೋ, ಪೂರ ಸ್ಕ್ವಾಡ್ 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 ಬಂದ್, ಸ್ಕ್ವಾಡ್ ಬಂದ್, ಸ್ಕ್ವಾಡ್ ಬಂದ್, ಸ್ಕ್ವಾಡ್ ಬಂದ್, ಬಾ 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 ಬಾ. ಅಯ್ಯೋ ಥೂ, ನನಗೆ ಹೇಳ್ದ. ಏ ಓಡು ಓಡು, ಏ ತಡಿ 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 ತಡಿ, ಅಯ್ಯೋ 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 ಶಟ್ ಬ್ರೋ, ಅಯ್ಯೋ ಯಪ್ಪ, ಚೀ ಬ್ರೋ, ಯಪ್ಪ, ರೆಕ್ಸ್ ಗೇಮರ್ಸ್ ಯಪ್ಪೋ ಚೀ. 51 ಪ್ಲಸ್ ಆತ್ರಿ ಗೈಸ್, 21 ಕಿಲ್. ಬರ್ರಿ ಗೈಸ್, ವಿಡಿಯೋ ಇಷ್ಟ ಆಗೈತಿ, ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್, ಟೇಕ್ ಅನ್ಕೊಂಡ್. Thanks for watching. ಜೈ ಕರ್ನಾಟಕ ಹೇಳ್ಕೊಂತ ಬಾಯ್ ಬಾಯ್ ಗೈಸ್. ಇಲ್ಲಿ ಡೈಮಂಡ್ 1 ಲಾಬ್ಯಾಗ್ ನೋಡ್ಬೋದ್ರಿ guys, 51 plus. Bye bye guys.